ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಬೇಸಿಗೆ ದಿನದಾಗ ದೇಹಕ್ಕೆ ತಂಪಾಗಿರುವಂತಹ ಹಂಗೆ ಬಾಯಿಗೂ ಭಾಳ ರುಚಿಯಾಗಿರುವಂತಹ ಲಸ್ಸಿ ಹೆಂಗೆ ಮಾಡೋದಂಥೇಳಿ ಅತೀ ಸುಲಭವಾಗಿ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡೋದಿರಿ. ನೀವು ಒಂದು ಸಲ ಈ ಲಸ್ಸಿ ನೋಡ್ತಿರಲ್ಲ, ಇದ್ರ ಮೇಲೆ 100% ನಿಮಗೆ ಪ್ರೀತಿ ಆಗಿಬಿಡ್ತೈತಿ. ಅಟ್ಟು ಭಾಳ ಭಾರಿಯಾಗಿ ಮತ್ತು ಒಂದು ಸ್ವಲ್ಪ ವಿಶೇಷವಾಗಿ ಈ ಲಸ್ಸಿ ಇವತ್ತಿನ ವಿಡಿಯೋದಾಗ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ್ರಿ. ಹಾಗಾದ್ರೆ ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ, ಹಂಗೆ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡಿಬಿಡಿ. ಈಗ ಮೊದಲಿಗೆ ಒಂದು ಗಡಿಗ್ಯಾಗ ಏನು ಮಾಡೋಣಪ್ಪ ಅಂತಂದ್ರೆ, 1 ಕಪ್ ನಾವಿಲ್ಲಿ ಮೊಸರು ತೊಗೊಳೋಣ. ಆ 1 ಕಪ್ ಮೊಸರಿಗೆ ನಾವೇನು ಮಾಡೋಣಪ್ಪ ಅಂತಂದ್ರೆ 1 ಕಪ್ ನೀರನ್ನು ಹಾಕಿಬಿಡ್ನು. ಪೂರ್ತಿ ಮಜ್ಜಿಗೆ ಹಂಗೆ ಪೂರ್ತಿ ತಿಳಿ ಮಾಡಂಗಿಲ್ಲ, ಸ್ವಲ್ಪ ಗಟ್ಟಿರ್ಬೇಕು, ಅಂದ್ರೆ ಸ್ವಲ್ಪ ತಿಕ್ಕಿರ್ಬೇಕಷ್ಟೆ. ನೆಕ್ಸ್ಟ್ ರೀ ಅದ್ರಾಗ ಐಸ್ ಕ್ಯೂಬ್ ಇರ್ತಾವೆ ನೋಡ್ರಿ, ಐಸ್ ಕ್ಯೂಬ್ ಹಾಕ್ರಿ, ಭಾಳ ಚಲೋ ಆಗ್ತೈತಿ. ಅದಕ್ಕೆ ಒಂದು ಸ್ವಲ್ಪ ನಾವಿಲ್ಲಿ ಐಸ್ ಮಾಡಕ್ಕೆ ಇಟ್ಟಿದ್ದೇವೆ, ಅವ್ನ ಹಾಕಿ ನೆಕ್ಸ್ಟ್ ಸ್ವಲ್ಪ ಕೆನೆ ಹಾಕೊಂಡ್ರಿ, 1 ಚಮಚ ಕೆನೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ಚಂದಂಗೆ ಹಾಲಿನ ಕೆನೆ ಹಾಕಿದ್ಮೇಲೆ ನೆಕ್ಸ್ಟ್ ಇದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಆ ಸ್ಪೂನ್ಲಿ ಈಗ ವಿಡ್ದಾಗ ಕಾಣತೈತ್ರಲ್ಲ, ಇದರಲ್ಲಿ 4 ಚಮಚ ನಾವು ಸಕ್ಕರೆ ಹಾಕತ್ತಿದ್ದೀವಿ. ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಹೆಚ್ಚು ಕಡಿಮೆ ನೀವು ಮಾಡ್ಕೊಂಡು ಆದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ಅದನ್ನು ಚಂದಂಗೆ ನೀವು ಕಡಿಬೇಕು. ಅಕಸ್ಮಾತ್ ನಿಮ್ಮ ಕಡೆ ಬ್ಲೆಂಡರ್ ಅದು ಇತ್ತು ತಿಳ್ಕೊರಿ, ಅದರಲ್ಲಿ ಚಂದಂಗಿ ಬ್ಲೆಂಡ್ ಮಾಡಿ ತಿಳಿತ್ರಿ. ಈಗ ನಾವು ಬರೋಬ್ಬರಿಯಾಗಿ ಅದನ್ನು ಕಡಿಯಾತಿದ್ದೀವಿ ನೋಡ್ಬೋದು. ಭಾಳ ಸರಳವಾಗಿ ನಿಮ್ಗೆ ಅತಿ ಸುಲಭವಾಗಿ ತೋರ್ಸಾರದಿರಿ. ಹಂಗೆ ಇದ್ರಾಗ ಸ್ವಲ್ಪ ನಿಮ್ಗೆ ಡಿಫ್ರೆನ್ಸ್ ಅನಿಸ್ತೈತಿ ನೋಡ್ರಿ, ನೀವು ಏನಂಥೇಳಿ ಗುರ್ತಾ ಹಿಡ್ರಿ ಮುಂದೆ ನೋಡಿ. ಆಮೇಲೆ ಏನು ಮಾಡ್ರಿ ಅನ್ನ ಚಂದಂಗೆ ಆ ಮಜ್ಜಿಗೆ ಮಾಡಂಗೆ ಚಲೋ ತಂಗಿ ನೀವು ಕಡಿಬೇಕಾಕತಿ, ಹೌದಿಲ್ರಿ? ಇದಾದ್ಮೇಲೆ ನೆಕ್ಸ್ಟ್ ಇದಕ್ಕೆ ಮಸ್ತ್ ಫ್ಲೇವರ್ ಕೊಡ್ಬೇಕಪ್ಪ ಅಂತಂದ್ರೆ ಏಲಕ್ಕಿ ಪುಡಿ ಇರ್ತೈತ್ರಲ್ಲ, ಒಂದು 2 ಏಲಕ್ಕಿಯನ್ನು ನೀವು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡ ಇದ್ರಾಗ ಹಾಕ್ಬೇಕಾಕೈತ್ರಿ. ಏಲಕ್ಕಿ ಪುಡಿ ಹಾಕಿ ಅದನ್ನು ನೀವು ಕರೆಕ್ಟಾಗಿ ಅದ್ರಾಗನ ಮಿಕ್ಸ್ ಮಾಡಿ ಚಲೋ ತಂಗೆ ಆಗ್ತೈತ್ರಿ ಅದು. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಈಗ ನೋಡ್ಬೋದು ಅದಕ್ಕೊಂದು ತಿಕ್ನೆಸ್ ಬರೋಬ್ಬರಿಯಾಗಿ ಬಂದೈತಿ. ಇಷ್ಟಿದ್ರೆ ಸಾಕು. ಇದನ್ನು ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಗ್ಲಾಸ್ದಾಗ ಹಾಕೊಂಡು ನೀವು ಎದ್ರಾಗ ತೊಗೊಳೋರ್ದಾರ ನೋಡ್ರಿ ಲಸ್ಸಿ, ಅದ್ರಾಗ ಹಾಕಿ ನೆಕ್ಸ್ಟ್ ಇದ್ರಾಗ ಇಷ್ಟ ಮಾಡ್ರೂ ಲಸ್ಸಿ ಬೇರೆ ರೀ, ಆದ್ರೆ ಇದನ್ನು ವಿಶೇಷವಾಗಿ ಅಂತ ಹೇಳಿದೇನ್ರಲ್ಲ ಫಸ್ಟಿಗೆ, ಅದಕ್ಕೆ ಈಗ ಇದನ್ನು ವಿಶೇಷ ಮಾಡೋಣ. ಇದ್ರಾಗ ಏನು ಹಾಕತ್ತೀವಪ್ಪ ಅಂತಂದ್ರೆ ಕೋವಾ ಅಥವಾ ಕವಾ ಅಥವಾ ಕೋಯಾ ಅಂತೀರಿ, ಆಮೇಲೆ ಒಬ್ಬೊಬ್ಬರು ಮಾವ ಅಂತೀರಿ, ಇದನ್ನು ಹಾಕ್ರಿ. ಇಲ್ಲ ನಿಮ್ಮ ಕಡೆ ಇದು ಇಲ್ಲ ಅಂತಂದ್ರೆ ಪೇಡೆ ಅದು ಇರ್ತಾವ್ರಲ್ಲ, ಸ್ವಲ್ಪ ಪೇಡೆನ ಪುಡಿ ಮಾಡಿ ಹಾಕ್ರಿ, ಭಾಳ ಭಾರಿ ಅನಿಸ್ತೈತ್ರಿ ಅದನ್ನು ನೋಡ್ರಿ ಬೇಕಂತಂದ್ರೆ. ಲಾಸ್ಟಿಗೆ ಅದ್ರ ಮೇಲೆ ಸ್ವಲ್ಪ ಕೇಸರ್ ಹಾಕ್ರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿ ಲಸ್ಸಿ ತಯಾರಾಗ್ತೈತ್ರಿ. ಅದ್ರಾಗ ಈ ನಾವು ಕವಾ ಅಥವಾ ಕೊಯ್ಯ ಹಾಕಿದ್ದೀವಿ ನೋಡ್ರಿ, ಇದಕ್ಕೆ ಒಂದು ಸ್ಪೆಷಲ್ಲಾಗಿ ಟೇಸ್ಟನ್ನು ಅದು ಕೊಡ್ತೈತ್ರಿ. ಇದಾದ್ಮೇಲೆ ನೋಡ್ಬೋದು ನೀವು ಅದ್ರ ಮೇಲೆ ಕೇಸರ್ ಹಾಕಿದ ಮೇಲೆ ನೋಡಾಕೂ ಅಷ್ಟ ಚಂದ, ಕುಡಿಯಾಕೂ ಅಷ್ಟ ಭಾರಿಯಾಗಿರುವಂತಹ ಈ ಒಂದು Lassi Recipe 100% ಮಸ್ತಾಗಿ ಅತಿ ಸುಲಭವಾಗಿ ರೆಡಿ ಆಗೈತ್ರಿ, ಹೌದಿಲ್ರಿ?
ಈಗ ನೀವು ಇನ್ನೊಂದು ಸ್ವಲ್ಪ ಬೇರೆಯಾಗಿ ಮಸ್ತಾಗಿ ಮಾಡಬೇಕಪ್ಪ ಅಂತಂದ್ರೆ ಏನಿಲ್ಲ ರೀ, ಅದ್ರಾಗೂ ಸೇಮ್ ಟು ಸೇಮ್ ಹಂಗೆ ಲಸ್ಸಿ ಮಾಡತ್ತಿದೀವಿ. ಈ ಲಸ್ಸಿ ನಿಮ್ಗೆ ಆರಾಮ್ ಸರಿಯಾಗಿ ಮನ್ಯಾಗನ ಸಿಗ್ತೈತಿ. ಎಲ್ಲಿ ಹೋಗಬೇಕು ಖರ್ಚು ಮಾಡ್ಬೇಕಂತೇನಿಲ್ಲ ರೀ. ಒಂದು ಕಪ್ ಮೊಸರಿದ್ರೆ ಸಾಕು, ಕರೆಕ್ಟಾಗಿ ಅತಿ ಸುಲಭವಾಗಿ ನೀವು ಈ ಲಸ್ಸಿಯನ್ನು ಮಾಡ್ಕೋಬೋದು ರೀ. ಇದ್ರಾಗ ನಾವು ಸ್ವಲ್ಪ ಡಿಫ್ರೆಂಟಾಗಿ ಅಂತಂದ್ರೆ ಮ್ಯಾಲ ಒಂದು ಸ್ವಲ್ಪ ಟುಟ್ಟಿ ಫ್ರೂಟಿ ಹಾಕತ್ತಿದ್ದೀವಿ. ಟುಟ್ಟಿ ಫ್ರೂಟಿ ಯಾಕೆ ತೋರ್ಸತ್ತಿದ್ದೀವಿ ಹೇಳ್ರಿ? ಯಾಕಂತಂದ್ರೆ ಅವ ಮನ್ಯಾಗ ಮಾಡಿದ್ದದಾವು. ನಾವು ನಿಮ್ಗೆ ಇದರ ಹಿಂದಿನ ವಿಡಿಯೋ ಟುಟ್ಟಿ ಫ್ರೂಟಿಯನ್ನು ಭಾಳ ಭಾರಿಯಾಗಿ ಮನ್ಯಾಗನ ಹೆಂಗೆ ಮಾಡೋದಂತ ತೋರಿಸಿದ್ದೀವಿ. ಲಿಂಕ್ ಬೇಕಂತಂದ್ರೆ ನಾ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೇನೆ ರೀ, ಅದನ್ನು ನೋಡ್ರಿ. ಮನ್ಯಾಗನ ಆರಾಮ್ ಸರಿಯಾಗಿ ಟುಟ್ಟಿ ಫ್ರೂಟಿ ಬೇಕ್ರಿ ಅಥವಾ ಕೇಕ್ದಾಗಿನ್ಕಿಂತ ಭಾಳ ಮಸ್ತಾಗಿ ನೀವು ಮಾಡ್ಕೊಳ್ಳೋದು ಹೆಂಗೆ ಅಂಥೇಳಿ ತೋರಿಸಿದೆವು. ಹಂಗೆ ಇವತ್ತಿನ ವಿಡಿಯೋ ಈ ಲಸ್ಸಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿಲ್ಲ ಅಂದ್ರೆ ಮಾಡಿಬಿಡ್ರಿ. ಇದು Saviruchiya sobagu. ಅನ್ನದಾತು ಸುಖೀ ಭವ.